ಬಂಧುಗಳೇ, ಇವತ್ತು ನಾನು ನಿಮಗೆ ಇದುವರೆಗೂ ಯಾರೂ ಮಾಡಿರದ ಒಂದು ಹೊಸ ರುಚಿಯ ಅದ್ಭುತವಾಗಿರುವಂಥ ಒಂದು ರೆಸಿಪಿಯನ್ನು ತೋರಿಸ್ಕೊಡಾಕತ್ತೀನಿ. ಅದು ಒಂದೇ ಒಂದು ಆಲೂಗಡ್ಡೆಯಿಂದ. ಒಂದು ಆಲೂಗಡ್ಡೆ ಮನ್ಯಾಗ ಇದ್ರೆ ಸಾಕು, ಮನೆ ಮಂದಿಗೆಲ್ಲ ಈ ರೆಸಿಪಿಯನ್ನು ಮಾಡ್ಬೋದು ನಾವು. ಬನ್ನಿ ಹಂಗಾದ್ರೆ ಹೆಂಗೆ ಮಾಡೋದಂತ, ಈ ರೆಸಿಪಿಗೆ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ಆಲೂಗಡ್ಡೆ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗಿಬೇಕ್ರ. ಆಲೂಗಡ್ಡೆಯನ್ನು ನೀಟಾಗಿ ತೊಳ್ಕೊಂಡು ಮೇಲಿನ ಸಿಪ್ಪೆಯನ್ನೆಲ್ಲ ತೆಗಿಯಾಕತ್ತೀನಿ ರೀ ನಾನು. ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ಈಗೆಲ್ಲ ಸಿಪ್ಪೆಯನ್ನು ನೋಡ್ರಿ ನಾನೀಗ ತಕ್ಕೊಂಡಾಯ್ತು ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಸ್ಕಿಪ್ ಮಾಡಬ್ಯಾಡ್ರಿ, ಪೂರ್ತಿ ವಿಡಿಯೋನ ನೋಡ್ರಿ. ಈಗೆಲ್ಲ ತೆಗೆದಾಯ್ತ್ರ, ಇದನ್ನೀಗ ಸಿಪ್ಪೆಯನ್ನು ತೆಗೆದು ಬಿಡ್ರಿ. ಇದನ್ನೀಗ ನಾವು ಗಾಲಿ ಗಾಲಿ ಕಟ್ ಮಾಡ್ಕೊಳ್ಳೋದ್ರ ಡೈರೆಕ್ಟಾಗಿ ಕಟ್ ಮಾಡಿ ಕಟ್ ಮಾಡಿ ನೀರಿನಾಗ ಹಾಕ್ಬಿಡ್ತೇನೆ ರೀ. ಇಲ್ಲ ಅಂತಂದ್ರೆ ಅದು ಏನಾಗತ್ತೆ ರೀ, ಕಲರ್ ಚೇಂಜ್ ಆಗತ್ತೆ ರೀ. ಅದಕ್ಕೆ ಆಲೂಗಡ್ಡೆಯನ್ನು ನಾವು ಕಟ್ ಮಾಡಿದ ತಕ್ಷಣವೇ ನೀರಾಗ ಹಾಕ್ಬಿಡ್ಬೇಕು ರೀ. ಈಗ ನೋಡಿರಿ, ಹಿಂಗೆ ನಾನು ಗಾಲಿ ಗಾಲಿ ಕಟ್ ಮಾಡ್ಕೊಳಕತ್ತೀನಿ ರೀ. ಈಗ ನೀವು ಗಾಲಿ ಗಾಲಿ ಕಟ್ ಮಾಡ್ಕೋಬೇಕಾದ್ರೆ ಕೆಲವೊಂದು ಸಾರ ಹಿಂಗೂ ಆಗ್ತಾವೆ ರೀ. ಅದಕ್ಕೇನು ಟೆನ್ಷನ್ ಏನು ಮಾಡ್ಕೋಬೇಡ್ರ, ಗಾಲಿ ಗಾಲಿನ ಬರ್ಬೇಕಂತೇನಿಲ್ಲ ರೀ. ನಿಮ್ಗೆ ಹೆಂಗೆ ಬರ್ತೈತಿ ಹಂಗೆ ಕಟ್ ಮಾಡ್ಕೊರಿ. ಈಗ ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೊರಿ. ಈಗ ನೋಡ್ರಿ, ಎಲ್ಲನೂ ಕಟ್ ಮಾಡ್ಕೊಂಡು ಆಯ್ತು ರೀ. ನಾನು ಇದನ್ನೀಗ ನೀರಿನಿಂದ ಹೊರಗೆ ತೆಗೀನ್ರಿ ನಾವು. ಇಲ್ಲಿ ನೋಡ್ರಿ, ಇಷ್ಟು ತೆಳ್ಳಗೆ ಕಟ್ ಮಾಡ್ಕೊರಿ. ಆದಷ್ಟು ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೊರಿ. ಇದನ್ನೀಗ ನೀರಿನಿಂದ ತೆಗೆದ ಬಟ್ಟೆ ಮೇಲೆ ಹಾಕಾಕತ್ತೀನಿ ರೀ ನಾನು. ಈಗ ಇದ್ರದ ತೇವಾಂಶ ಎಲ್ಲ ಹೋಗ್ಬೇಕ್ರ, ಅದಕ್ಕೋಸ್ಕರ ಮ್ಯಾಲ ಒಂದು ಬಟ್ಟೆ ಹಾಕಿ ನಾ ಈಗ 1-2 ನಿಮಿಷ ಬಿಡ್ತೇನೆ ರೀ. ಈಗ ಹಿಂಗೆ ಹೊಳ್ಳಿ ಸಾಕಿದ್ನಂದ್ರೆ ನೋಡ್ರಿ, ಅದು ತೇವಾಂಶ ಏನಿರ್ತೈತಲ್ರಿ ಮ್ಯಾಲಿದ, ಅದು ಕೂಡ ಅಬ್ಸರ್ವ್ ಮಾಡ್ಕೋತೈತ್ರಿ. ಅದು ಎಲ್ಲನೂ ಹೊಳ್ಳಿ ಸಾಕಿದೆ ರೀ. ಮತ್ತು ಈಗ ಇದನ್ನು ನೋಡ್ರಿ, ಅದ್ರ ಮೇಲೆ ಇದೇ ದೊಡ್ಡದೈತ್ರ ನಂದು ಬಟ್ಟೆ, ಅದಕ್ಕೆ ಅದನ್ನು ಹೊಳ್ಳಿ ಸಾಕಿದೆ ರೀ. ನಿಮ್ಮ ಸಣ್ಣದಿತ್ತಂದ್ರೆ ಮ್ಯಾಲೊಂದು ಬಟ್ಟೆ ಹಾಕ್ರಿ. ಮ್ಯಾಲೊಂದು ಬಟ್ಟೆ ಹಾಕಿ ಹಿಂಗೆ ಪ್ರೆಸ್ ಮಾಡಿರಿ, ಎರಡು ಕೈಯಿಂದ ಪ್ರೆಸ್ ಮಾಡಿರಿ. ಅವಾಗ ಏನಾಗತ್ತೆ ರೀ, ನಮ್ಮ ತೇವಾಂಶ ಅನ್ನೋದೆಲ್ಲ ಬಟ್ಟೆ ಎಲ್ಲ ಏನು ಮಾಡಿಬಿಡುತ್ತೆ ರೀ, ಅದೆಲ್ಲ ಹೀರ್ಕೊಂಡ್ಬಿಡ್ತ್ರಿ, ಎಲ್ಲ ಅಬ್ಸರ್ವ್ ಮಾಡ್ತ್ರಿ. ನೀರಿನ ಅಂಶ ಎಲ್ಲ ಹೋಯ್ತು ನೋಡ್ರಿ. ಈಗ ಡ್ರೈ ಐತ್ರಿ. ಈಗ ಇದನ್ನೆಲ್ಲಾನು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ್ರಿ. ನಾವು ತೋರಿಸ್ತಿರೋದ್ರಲ್ಲಿ ಯಾವುದನ್ನು ನೀವು ಮಿಸ್ ಮಾಡ್ದೆ ಕಂಪ್ಲೀಟಾಗಿ ನೋಡಿ. ಇದೇ ರೀತಿಯಾಗಿ ಮಾಡಿದ್ರಿಂದ ಪರ್ಫೆಕ್ಟಾಗಿ ನೀವು ಕೂಡ ಮಾಡ್ತೀರಿ. ಈಗ ಗ್ಯಾಸ್ ಹಚ್ಚಿ ಒಂದು ಅಗಲವಾದ ಪಾತ್ರೆಯನ್ನು ಇಟ್ಕೊರಿ. ಅದ್ರಾಗ ಒಂದು ಚಮಚ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಅದನ್ನು ಸವರಿ ಬಿಡ್ರಿ. ಈಗ ಅದ್ರ ಮೇಲೆ ನೋಡ್ರಿ, ಈಗ ನಾವು ಕಟ್ ಮಾಡ್ಕೊಂಡಿರೋ ಆಲೂ ಪೀಸ್ ಅದಾವಲ್ರಿ, ಹಿಂಗೆ ಜೋಡಿಸ್ಕೊರಿ. ಎಲ್ಲಾನು ಹಿಂಗೆ ಜೋಡಿಸ್ಕೊತ ಬರ್ರಿ. ಈಗ ನಮ್ಮ ಉಳ್ದಾವಲ್ರಿ, ಹಿಂಗೆ ಸೆಂಟ್ರ್ನಾಗ ಇಡೋಣ್ರಿ ನಾವು.
ಎಲ್ಲ ನೋಡಿ ಅಡ್ಜಸ್ಟ್ ಮಾಡ್ಕೊತ ಇಟ್ಕೊತ ಬರ್ರಿ. ಈಗ ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಡೋಣ್ರಿ. ಒಂದು 2-3 ನಿಮಿಷ ಆದ ನಂತರ ನೋಡಿರಿ, ಮ್ಯಾಲೆಲ್ಲ ಅದು ಕಲರ್ ಚೇಂಜ್ ಆಗಿರ್ತೈತ್ರ, ಕೆಳಗಡೆಗೆ ನೋಡಿರಿ ಸ್ವಲ್ಪ ಬ್ರೌನ್ ಕಲರ್ ಆಗಿರ್ತಾವ್ರಿ ಅವು. ಈಗೆಲ್ಲಾನು ಹೊಳ್ಳಿಸಿ ಹಾಕೊಂಡ್ರಿ ಅವನ್ನ. ಇಷ್ಟು ಹೊಳ್ಳಿಸಿ ಹಾಕ್ರಿ, ಹೊತ್ತಸಾಕೆ ಹೋಗ್ಬೇಡ್ರೆ, ಮತ್ತು ಸ್ವಲ್ಪ ಬ್ರೌನ್ ಆಗಲಿ ರೀ. ಈಗ ಎರಡೂ ಕಡೆ ನಾವು ಹಿಂಗೆ ಹೊಳ್ಳಿಸಿ ಹಾಕಿ ಈಗ ನೋಡಿರಿ, ಇಷ್ಟು ಬ್ರೌನ್ ಆದರೂ ಕೂಡ ನಡೆಯುತ್ತೆ ರೀ. ಪೂರಾ ಕಪ್ಪು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೋಡಿರಿ, ಇಷ್ಟು ನಾನೀಗ ಹೊಳ್ಳಿಸಿ ಹಾಕೊಳಕತ್ತೀನಿ ರೀ. ಈಗ ಇಷ್ಟು ನಾವು ಹೊಳ್ಳಿಸಿ ಹಾಕ್ಕೊಂಡ ಆಯ್ತು ರೀ. ಈಗ ಒಂದು ಬಿಡದ ಎಲ್ಲನೂ ತಿರುಗಿ ಹಾಕ್ರೆ. ಈಗ ಇದನ್ನು ಮುಚ್ಚಳವನ್ನು ಮುಚ್ಚಿ ಮತ್ತು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊರಿ. ಅಂದ್ರೆ ಆ ಕಡೆ ಕೂಡ ಬ್ರೌನ್ ಆಗತ್ತೆ ರೀ, ಎರಡೂ ಕಡೆ ನಮ್ಗೆ ಬ್ರೌನ್ ಆಗತ್ತೆ ರೀ. ಈಗ ಒಂದು 2 ನಿಮಿಷ ಆದ ನಂತರ ನೋಡಿರಿ, ಇವಾಗ ನಿಮಗೆ ತೋರ್ಸಾಕತ್ತೀನಿ ನೋಡಿರಿ, ಸ್ವಲ್ಪ ಹತ್ಕೊಂಡು ಹಂಗಾಗಿರ್ತಾವ್ರೆ, ಏನು ಚಿಂತೆ ಮಾಡಬೇಡ್ರಿ ನೀವು. ಅವು ಕಟ್ ಆಗ್ತಾವು ಬ್ರೇಕ್ ಆಗ್ತಾವ ಅಂತ ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರೆ, ಕಟ್ ಆದರೂ ಆಗಲಿ ರೀ, ಏನು ತೊಂದರೆ ಏನಿಲ್ಲ ರೀ. ಈಗ ನೋಡಿರಿ, ಎರಡೂ ಕಡೆ ನಮ್ಮ ಬ್ರೌನ್ ಆಗ್ಯಾವ್ರಿ. ಈಗ ಹಾಗೆ ಹೌದಿಲ್ಲ ರೀ. ಯಾವ ಕೆಲವೊಂದು ಏನ್ರಿ ಹಿಂಗೆ ಸ್ವಲ್ಪ ವೈಟ್ ಇದ್ವು ಅಂತಂದ್ರೆ ಈಗ ಹಿಂಗೆ ಹೊಳ್ಳಿಸಿ ಹಾಕೋರಿ. ನಾವು ಮ್ಯಾಲೆ ಇಟ್ಟಿದ್ವಲ್ರಿ, ಅವೊಂದು ಸ್ವಲ್ಪ ಬ್ರೌನ್ ಆಗಿರಂಗಿಲ್ಲ ರೀ, ಅವು ಬೆಂದಿರ್ತಾವ್ರಿ, ಆದ್ರೆ ಬ್ರೌನ್ ಆಗಿರಂಗಿಲ್ಲ ರೀ. ಅವನೊಂದು ಸ್ವಲ್ಪ ಹಿಂಗೆ ಸೈಡ್ ಮಾಡಿಕೊಂಡು ಹಿಂಗೆ ಹಾಕೊಂಡ್ವಿ ಅಂದ್ರೆ ಅವು ಕೂಡ ಚಲೋ ಹೊತ್ನ್ಯಾಗ ನಮ್ಗೆ ಬ್ರೌನ್ ಕಲರ್ ಆಗ್ತಾವ್ರಿ. ಈಗ ಬ್ರೌನ್ ಆಗಿದೆಲ್ಲ ನಾವು ತಕ್ಕೊಂಡು ಬಿಡೋಣ್ರಿ. ಒಂದು ಪ್ಲೇಟಿಗೆ ತೆಗ್ಯಾಕತ್ತೀನಿ ನೋಡ್ರಿ ನಾನು ಬ್ರೌನ್ ಆಗಿದ್ದು. ಇವು ತೆಗಿರೊಳಗೆ ಅವು ಕೂಡ ಬ್ರೌನ್ ಆಗ್ತಾವ್ರಿ. ಈಗೇನು ವೈಟ್ ಏನಿದ್ವು ಅಲ್ರಿ, ಅವು ಕೂಡ ಬ್ರೌನ್ ಆಗಿಬಿಡ್ತಾವ್ರಿ. ಸ್ವಲ್ಪ ತಳ ಹಿಡ್ದಂಗೆ ಆಗ್ತಾವ್ರೆ, ಏನು ಟೆನ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಇವು ಕೂಡ ನಾವು ನೋಡ್ರಿ ಚಲೋತ್ನಂಗೆ ಇವು ಕೂಡ ಎಲ್ಲ ಬೆಂದಾಗ್ಯಾವ್ರ, ಎಲ್ಲನೂ ತಕ್ಕೊಂಡ್ಬಿಡೋಣ್ರಿ. ಈಗ ಅದ ಪಾತ್ರೆ ಒಳಗೆ ನಾನಿಲ್ಲಿ 1 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕೊಳಕತ್ತೀನಿ ರೀ. ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಇದು ಕೆಂಪಾಗುವಂಗೆ ಹುರಿಬೇಕ್ರಿ. ಫ್ಲೇಮ್ ಹೈ ಇಡಕ್ಕೆ ಹೋಗ್ಬೇಡ್ರ, ಮತ್ತು ಎಣ್ಣೆನೂ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ನಾವು ಆಲೂ ಏನು ಬೇಯಿಸ್ಕೊಂಡು ತಕ್ಕೊಂಡ್ವಲ್ರಿ, ಅದ ಪ್ಯಾನ್ನೊಳಗೆ ನಾನು ಡೈರೆಕ್ಟಾಗಿ ಉದ್ದಿನ ಬೇಳೆ ಹಾಕೀನಿ ರೀ. ಈಗ ಹಾಕಿ ಇದು ಸ್ವಲ್ಪ ಚಲೋತ್ನಂಗೆ ಈಗ ಹುರ್ಕೊಂಡು ಆಯ್ತು ರೀ. ಈಗ ಘಮ ವಾಸನೆ ಬರಾಕತ್ತೈತ್ರ ನಮ್ದು ಈಗ ಉದ್ದಿನ ಬೇಳೆದು. ಈಗ ಅದ್ರೊಳಗೆ ನೋಡ್ರಿ, ನಾನೀಗ ಎಳ್ಳು ಹಾಕೋತೀನಿ ರೀ. ಎಳ್ಳು ಒಂದು 2 ಚಮಚದಷ್ಟು ಹಾಕೊಳಕತ್ತೀನಿ ರೀ. 1 ಚಮಚದಷ್ಟು ಸೋಂಪು ರೀ, ನಾವು ತಿಂತೀವಲ್ರಿ ಸೋಂಪು, ಅದೇ ಸೋಂಪು ರೀ. ಹಾಕ್ಕೊಂಡು ಚಲೋ ಹೊತ್ನಂಗೆ ಇದನ್ನು ಹುರಿರಿ. ಇದಕ್ಕೆ ಟೈಮ್ ಜಾಸ್ತಿ ಬೇಕಾಗಂಗಿಲ್ಲರ, ಇದು ಜಲ್ದಿನ ಆಗತ್ರ. ಅದ ಝಳಕ್ಕೀಗ ಪಟ ಪಟ ಅಂತ ನಮಗೆಲ್ಲ ಏನಾಗತ್ತೆ ರೀ, ಫ್ರೈ ಆಗತ್ತೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ನೋಡ್ರಿ. ಆಫ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಕೈ ಆಡಿಸ್ರಿ, ಇಲ್ಲಂದ್ರೆ ಸೀದ್ ಹೋಗ್ಬಿಡ್ತೈತ್ರಿ ಅದು. ಅದ ಝಳಕ ನೋಡ್ರಿ ನಮ್ಮ ಚಲೋ ಹೊತ್ನ್ಯಂಗೆ ಬ್ರೌನ್ ಕಲರ್ ಆಗ್ತಾವ್ರಿ. ಈಗ ನೋಡ್ರಿ ಎಲ್ಲ ಚಲೋ ಹೊತ್ನ್ಯಂಗೆ ನಮ್ಮ ಬ್ರೌನ್ ಆಗ್ಯಾವ್ರ. ಎಲ್ಲ ಇದನ್ನೊಂದು ಪ್ಲೇಟಿಗೆ ತಕ್ಕೊಳಕತ್ತೀನಿ ರೀ. ಈಗೆಲ್ಲ ನಾನು ತಕ್ಕೊಂಡಿನ್ರಿ. ಈಗ ಅದ ಪ್ಯಾನ್ನೊಳಗೆ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನ್ರ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕೋರಿ. ಈಗ ನಾ ಇಲ್ಲೇ ಹಣ್ಣು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ರೀ. ನೀವು ಹಸಿರು ಮೆಣಸಿನ್ಕಾಯಿ ಹಾಕೋಬಹುದು, ಇಲ್ಲ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಈಗ ಮೆಣಸಿನ್ಕಾಯಿ ಚಲೋ ಹೊತ್ನ್ಯಾಗ ಸ್ವಲ್ಪ ಬೆಳ್ಳಗಾಗಲ್ರಿ, ಕಣ್ಣು ಕಣ್ಣು ಬೀಳಿರಿ. ಈಗ ಕಣ್ಣು ಕಣ್ಣು ಬಿದ್ದಾವೆ ನೋಡ್ರಿ, ಇವು ಎಲ್ಲಾನು ತೆಗೆದು ಬಿಡೋಣ್ರಿ. ಈಗ ಆಲೂಗಡ್ಡೆ ಏನು ಫ್ರೈ ಮಾಡಿ ತಕ್ಕೊಂಡಿವಲ್ರಿ, ಅದ್ರೊಳಗನ ತಕ್ಕೊಂಡ್ಬಿಡೋಣ್ರಿ. ಈಗ ಇದ್ರೊಳಗನ ಎಣ್ಣೆ ಅದು ಏನು ಹಾಕ್ಬೇಡ್ರ. 1 ಕಪ್ಪಿನಷ್ಟು ಈರುಳ್ಳಿ, ಒಂದು ದೊಡ್ಡದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿನ್ರಿ, ಇಷ್ಟ ಆಗೈತ್ರಿ ಅದು. ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಹಿಂಗೆ ಫ್ರೈ ಮಾಡ್ಕೊರಿ, ಫ್ಲೇಮ್ ಲೋನೊಳಗೆ ಫ್ರೈ ಮಾಡ್ಕೊರಿ. ಸ್ವಲ್ಪ ಹಿಂಗೆ ಅವೆಲ್ಲ ಸ್ವಲ್ಪ ಬಿಡಿ ಬಿಡಿ ಆಗಲಿ ರೀ. ನಮ್ಮ ಈರುಳ್ಳಿ ಏನು ಜೇಂಟ್ ಜೇಂಟ್ ಅದಾವಲ್ರಿ, ಸ್ವಲ್ಪ ಎಲ್ಲ ಬಿಡಿ ಬಿಡಿ ಆಗಲಿ ರೀ ಅವು. ಹಿಂಗೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ದಂಗೆ ಮಾಡ್ರೆ ಬಿಡಿ ಬಿಡಿ ಆಗಿಬಿಡ್ತಾವ್ರಿ ಅವು. ಈಗ ನೋಡ್ರಿ ಎಲ್ಲ ನಮ್ಮ ಬಿಡಿ ಬಿಡಿ ಆದವ್ರಿ. ಮತ್ತು ನಮ್ಮ ಈರುಳ್ಳಿ ಹಸಿ ವಾಸನೆ ಹೋತು, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗೈತೆ ನೋಡ್ರಿ. ಸ್ವಲ್ಪ ಬ್ರೌನ್ ಆಗಲಿ ರೀ, ಜಾಸ್ತಿ ಏನು ಬ್ಯಾಡ್ರಿ, ಇಷ್ಟು ಬ್ರೌನ್ ಆದ್ರೆ ಸಾಕ್ರಿ. ಈಗ ಇದ್ರೊಳಗೆ ನೋಡ್ರಿ ಸೇಮ್ ನಾವು ಎಷ್ಟು ಈರುಳ್ಳಿ ಹಾಕಿವಲ್ರಿ ಅಷ್ಟೇ ಟೊಮೆಟೊ ರೀ. ಇದು ಕೂಡ ಒಂದು ದೊಡ್ಡ ಗಾತ್ರದ ಟೊಮೆಟೊನ ತೊಗೊಂಡಿದ್ದೀನಿ ರೀ. ಹಿಂಗೆ ತುಂಬ ಹಾಕ್ಬಿಡ್ರಿ, ಅದನ್ನು ಕಟ್ ಮಾಡ್ಕೊಂಡಿದ್ದೆ ರೀ. ರುಚಿಗೆ ಅನುಸಾರ ಕಲ್ಲುಪ್ಪು ರೀ, 1 ಚಮಚದಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ ರೀ. ಇದನ್ನೀಗ ಮುಚ್ಚಳವನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಡ್ರಿ. ಒಂದು 3 ನಿಮಿಷದ ನಂತರ ನೋಡ್ರಿ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಹಿಂಗೆ ನಾವು ಉಪ್ಪು ಹಾಕಿರ್ತೀವಲ್ರಿ, ಚಲೋ ಹೊತ್ನ್ಯಾಗ ಜಲ್ದಿನ ಸಾಫ್ಟ್ ಆಗತ್ತೆ ರೀ ಅದು. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿಕೊಂಡು ಮತ್ತು ಮುಚ್ಚಳವನ್ನು ಮುಚ್ಚಿ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊರಿ. ಮತ್ತೊಂದು 2 ನಿಮಿಷ ಬಿಟ್ಟಿನ್ರ ನಾನು. ಈಗ ಚಲೋ ಹೊತ್ನ್ಯಾಗ ನಮ್ಮ ಟೊಮೆಟೊ ಎಲ್ಲ ಸಾಫ್ಟ್ ಆಗೈತೆ ನೋಡ್ರಿ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಭಾರಿ ಮೆತ್ತಗಾಗೋದೇನು ಬ್ಯಾಡ್ರ, ಟೊಮೆಟೊ ಕಟ್ ಆದ್ರೆ ಸಾಕ್ರಿ. ಈಗ ನೋಡ್ರಿ 2 ತುಂಡು ಆದ್ರೆ ಸಾಕ್ರಿ ನಮ್ಗೆ, ಇಷ್ಟಾದ್ರೆ ಸಾಕ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಸುದ ಬೆಂದಾವಿಲ್ಲ ಅಂತ ನಿಮಗೆ ಡೌಟ್ ಬೇಡ್ರ, ಅದನ್ನು ಕೂಡ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಾನು.
ಈಗ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಇದನ್ನು ತಣ್ಣಗಾಗಬೇಕು ಅಂತಂದ್ರೆ ನಾವು ಬೇರೆ ಪಾತ್ರೆ ಒಳಗೆ ತಕ್ಕೊಂಬಿಡೋಣ್ರ, ಜಲ್ದಿ ತಣ್ಣಗಾಗತ್ತೆ ರೀ. ಅದ್ರೊಳಗನ ಬಿಡ್ಬೋದು ನೀವು, ಟೈಮ್ ಇತ್ತಂದ್ರೆ ಸ್ವಲ್ಪ ಟೈಮ್ ತಗೋತೈತ್ರಿ ತಣ್ಣಗಾಗಕ್ಕೆ. ನಾವು ಬೇರೆದ್ರೊಳಗೆ ತೆಗೆದ್ವಿ ಅಂತಂದ್ರೆ ಜಲ್ದಿನ ತಣ್ಣಗಾಗತ್ತೆ ರೀ. ಅರ್ಜೆಂಟ್ ಇತ್ತಂದ್ರೆ ಪ್ಲೇಟಿಗೆ ತೆಗೀರಿ, ಅರ್ಜೆಂಟ್ ಇಲ್ಲಂದ್ರೆ ಅರ್ಧೊಳಗೆ ಬಿಡ್ರಿ. ಈಗ ಇದನ್ನು ನೋಡ್ರಿ ತಣ್ಣಗಾಗಕ್ಕೆ ಬಿಡ್ತೇನೆ ರೀ ನಾ. ಈಗ ಆಲ್ರೆಡಿ ನಾವು ಹುರಿದಿರುವಂಥ ಈ ಸಾಮಗ್ರಿ ಏನೈತಲ್ರಿ ಎಲ್ಲನೂ ತಣ್ಣಗಾಗ್ಯಾವ್ರಿ. ಅದೊಂದು ಸಣ್ಣ ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ್ರಿ. ಈಗ ಇದು ನೋಡ್ರಿ ಇಷ್ಟು ನೈಸ್ ಅಂದರೂ ಸ್ವಲ್ಪ ತರಿ ತರಿಯಾಗಿ ಆಗತ್ತೆ ರೀ ಅದು. ಇಷ್ಟಾದ್ರೆ ಸಾಕ್ರಿ ನಮಗೆ. ಈಗ ಇದ್ರೊಳಗೆ ನಾವು ಆಲೂಗಡ್ಡೆ ಮೆಣಸಿನ್ಕಾಯಿಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊರಿ, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊರಿ. ಈಗ ಇಷ್ಟು ಮಾಡ್ಕೊಂಡ ಸಾಕ್ರಿ ನಾವು. ನೋಡ್ರಿ, ದಪ್ಪ ದಪ್ಪ ಇರಲಿ ರೀ, ಏನು ಪರವಾಗಿಲ್ಲ ರೀ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಇನ್ನೊಂದು ದೊಡ್ಡ ಮಿಕ್ಸಿ ಜಾರ್ ತಗೋರ, ಅದ್ರೊಳಗೆ ನಾವು ಟೊಮೆಟೊ ಈರುಳ್ಳಿ ಎಲ್ಲ ನಾವು ಹುರಿದಿಟ್ಕೊಂಡಿದ್ವಲ್ರಿ, ಅದು ಕೂಡ ತಣ್ಣಗಾಗೈತ್ರಿ. ಈಗ ಅದನ್ನ ಹಾಕೊಳಕತ್ತೀನಿ ನೋಡ್ರಿ. ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕ್ರಿ, ಎಷ್ಟು ಬಿಸಿ ಅನ್ನೋದು ಇರಬಾರ್ದು ರೀ, ಪೂರಾ ತಣ್ಣಗಾಗಿರ್ಬೇಕು. ಇದನ್ನು ಹಾಕ್ಕೊಂಡೇನಿ ರೀ. ಹಾಕೊಂಡು ಈಗ ನಾವು ಇದನ್ನು ಪೇಸ್ಟ್ ಮಾಡ್ಕೊಂಡ್ವಲ್ರಿ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಅದ್ರೊಳಗೆ ಹಿಡಿಯಂಗಿಲ್ಲ ಅಂದ್ಕೊಂಡು ಇದ್ರೊಳಗೆ ಹಾಕ್ಕೊಂಡೇನಿ ರೀ ನಾನು. ಈಗ ಎಲ್ಲಾನು ಇದಕ್ಕೆ ಹಾಕೊಂಡಾಯ್ತ್ರ. ಇದಕ್ಕೆ ನೋಡ್ರಿ 1 ಚಮಚದಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕೋರಿ. ಮತ್ತು ಒಂದಿಷ್ಟು ಹುಣ್ಸೆ ಹಣ್ಣು ರೀ, ಒಂದು 4 ಬೋಟಿನಷ್ಟು ಹುಣ್ಸೆ ಹಣ್ಣು. ಮತ್ತು ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬರ್ರಿ. ಈಗ ನೋಡ್ರಿ ನಾವು ಇಷ್ಟು ತರಿ ತರಿಯಾಗಿ ರುಬ್ಕೊಂಡು ಬಂದ್ರೆ ಆಯ್ತು ರೀ. ಇದನ್ನೀಗ ಒಂದು ಪಾತ್ರೆ ಒಳಗೆ ತೆಗಿತೀನಿ ರೀ. ಮಿಕ್ಸಿ ಜಾರ್ನೊಳಗೆ ಸ್ವಲ್ಪ ನೀರು ಹಾಕಿ ಹಾಕೋರಿ. ಜಾಸ್ತಿ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರ. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ ಇದನ್ನು. ಈಗ ನೋಡ್ರಿ ಇದು ಕರೆಕ್ಟ್ ಐತ್ರಿ. ಈಗ ಇಷ್ಟು ಗಟ್ಟಿಗೆನೇ ಇರ್ಬೇಕ್ರಿ, ಭಾಳ ನೀರು ಬ್ಯಾಡ್ರಿ. ಇದು ಪರ್ಫೆಕ್ಟ್ ಐತ್ರಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಡಾಕ ಒಂದು ಪ್ಯಾನ್ ಇಟ್ಕೊಂಡೀನಿ ರೀ. 1 ಚಮಚದಷ್ಟು ಎಣ್ಣೆ, 1 ಚಮಚದಷ್ಟು ಸಾಸ್ವೆ, 1 ಚಮಚದಷ್ಟು ಜೀರಿಗೆ, ಒಂದು 4 ಒಣ ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಕರಿಬೇವನ್ನು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಫ್ರೈ ಮಾಡಿಕೊಂಡು ಈ ಒಗ್ಗರಣೆಯನ್ನು ತೊಗೊಂಡೋಗಿ ಅದ್ರಾಗ ಹಾಕ್ಬಿಟ್ರಂದ್ರೆ ನೋಡ್ರಿ ಘಮ್ ಅನ್ನುವಂಥ ನಮ್ಮ ಸೈಡ್ ಡಿಶ ರೆಡಿ ಆಗಿಬಿಡ್ತ್ರಿ.
ಈಗ ನೋಡ್ರಿ, ಚಲೋ ಹೊತ್ನಂಗೆಲ್ಲ ಮಿಕ್ಸ್ ಮಾಡಿಬಿಡ್ರಿ. ಇದು ನೋಡ್ರಿ, ಬ್ರೇಕ್ಫಾಸ್ಟಿಗೆ, ಲಂಚಿಗೆ, ಡಿನ್ನರ್ಗೆ ಎಲ್ಲದಕ್ಕೂ ಸೈಡ್ ಡಿಶ್ ಆಗುತ್ತೆ ನೋಡ್ರಿ ಇದು. ಬಿಸಿ ಬಿಸಿ ಅನ್ನದ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಆಹಾಹಾ, ಅದ್ಭುತವಾಗಿರುವಂಥ ರುಚಿ ಕೊಡ್ತೈತ್ರ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇದು ದೋಸೆ, ಇಡ್ಲಿ ಎಲ್ಲಕ್ಕೂ ಸೆಟ್ ಆಗತ್ತೆ ರೀ ಇದು. ಚಪಾತಿ. ಈಗ ನಾನು ಬಿಸಿ ಬಿಸಿ ಅನ್ನ ಐತ್ರ, ನಮ್ಗೆ ಈಗ ಮಾಡ್ಕೊಂಡೀನಿ ರೀ. ಬಿಸಿ ಬಿಸಿ ಅನ್ನ ಇವಾಗನ ರೆಡಿ ಆಗೈತ್ರ. ಅದಕ್ಕೆ ಒಂದು ಚಮಚ ತುಪ್ಪ ಹಾಕೀನಿ ರೀ. ತುಪ್ಪ ಹಾಕಿ ಇದನ್ನು ಹಾಕ್ಕೊಂಡು ನಾವು ತಿಂತಾ ಇದ್ರೆ ನೋಡ್ರಿ, ಆಹಾಹಾ, ಸೂಪರ್ ಆಗಿರ್ತೈತ್ರಿ. ಕೈ ಭಾಳ ಸುಡಾಕತ್ತೈತ್ರಿ, ಅನ್ನ ಭಾಳ ಬಿಸಿ ಐತ್ರಿ. ಇದಕ್ಕೆ ಚಟ್ನಿ ಅಂತೀರೋ ಏನಂತೀರೋ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ. ರುಚಿ ಮಾತ್ರ ಅದ್ಭುತವಾಗಿರುವಂಥದ್ದು ರೀ. ಈ ಉದ್ದಿನಬೇಳೆ ಮತ್ತು ಎಳ್ಳು ಎರಡೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುವಂಥವ್ರಿ. ಟೇಸ್ಟ್ ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥ, ಎಕ್ಸಲೆಂಟ್ ಆಗಿರುವಂಥ ಟೇಸ್ಟ್ ಐತ್ರಿ. ಅದ್ಭುತವಾಗಿರುವಂಥ ರುಚಿ ರೀ. ಇವಾಗ ತಿಂದು ಕೂಡ ನಾನು ನಿಮಗೆ ಹೇಳಾಕತ್ತೀನಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಐತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಂದೇ ಒಂದು ಆಲೂಗಡ್ಡೆ ಮನ್ಯಾಗಿದ್ರೆ ಇವತ್ತೇ ಟ್ರೈ ಮಾಡ್ಬೋದು. ಒಂದು ಆಲೂಗಡ್ಡೆಯಿಂದ ನೋಡ್ರಿ ಎಷ್ಟೊಂದು ಕ್ವಾಂಟಿಟಿ ಆಗೈತಿ ಅಂಥೇಳಿ. ನಿಮ್ಗೇನಾದರೂ ನನ್ನ ರೆಸಿಪಿಯಿಂದ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಿತ್ತು ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸೋಣ್ರಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿರಿ. ನಾನ್ ಸ್ಟಾಪಿಂಗ್ ರೀ, ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ಸುತ್ತೆ ರೀ. ಒಂದು ಪ್ಲೇಟ್ ಅನ್ನ ತಿನ್ನೋರು 4 ಪ್ಲೇಟ್ ಅನ್ನ ತಿಂತಾರೆ ನೋಡ್ರಿ. Thanks for watching. Bye.